ಜಾಗೋ ಜಗದಂಬೆ ಜಗದಂಬೆ ಜಯ ಜಯ ಅಂಬೆ.
ಜಾಗೋ ಜಗದಂಬೆ ಜಯ
ಜಾಗೋ ಜಗದಂಬೆ ಜಗದಂಬೆ ಜಯ ಜಯ ಅಂಬೆ.
ಜಾಗೋ ಜಗದಂಬೆ ಜಗದಂಬೆ ಜೈ ಜೈ ಅಂಬೆ.
ಜಾಗೋ ಜಗದಂಬೆ ಜಗದಂಬೆ ಜಯ ಜಯ ಅಂಬೆ.
ನಿಮ್ಮ ಜೀವನದಲ್ಲಿ ಎಲ್ಲಾದ್ರೂ ಗಲಾಟೆ ಇರೋ ಜಾಗದಲ್ಲಿ ನಾಗ ಬರ್ತಾನೋ, ಶಾಂತವಾಗಿರೋ ಜಾಗದಲ್ಲಿ ನಾಗ ಬರ್ತಾನೋ? ಹಾಗಾಗಿ ನೀವೇನ್ ಮಾಡ್ಬೇಕು? ಹಾಗಾಗಿ ಒಂದು. ಎರಡನೇದು, ಯಾವ ಕಾರಣಕ್ಕೂ ಯಾರ್ದು ಮೊಬೈಲ್ ರಿಂಗ್ ಕೈ ಎತ್ತಲಿಲ್ಲ ಅಂದ್ರೆ ಒಪ್ಪಿಗೆ ಇಲ್ಲ ಅಂತ ಅರ್ಥ. ಎರಡೆರಡು ಕೈ ಎತ್ತಿದ್ರೆ ಕೈ ಹೊಡೆದಾಕಿದೀವಿ, ಆ ನೀರ್ ನಿಲ್ಸಿ ಹುತ್ತನ ಕರಗಿಸಿದೀವಿ, ಅಥವಾ ಹುತ್ತದಲ್ಲಿ ವಾಸ ಮಾಡೋ ನಾಗ ಹೋಗೋ ಜಾಗದಲ್ಲಿ ಮನೆ ಕಟ್ಕೊಂಡಿದೀವಿ, ಅಥವಾ ಮೋರಿ ತೋಡಿ ಆ ನಾಗ ಓಡಾಡ್ಲಿಕ್ಕೆ ತೊಂದರೆ ಮಾಡಿದ್ದೀವಿ. ಇದು ನಾಗ.
ಯಾಮಿ.
ಇಲ್ಲಿ ಹೇಗೆ ನಾಗನ ಅನುಗ್ರಹ ನಿಮ್ಗಾಗತ್ತೆ ಅಂತ ಕೇಳಿದ್ರೆ, ನಾವ್ಯಾರು ಮೀಡಿಯೇಟರ್ ಅಲ್ಲ, ಇಲ್ಲಿ ಯಾರು ದಲ್ಲಾಳಿಗಳಿಲ್ಲ.
ಓಂ ಶೂಲಿನ್ಯೈ ಕಾಳ್ಯೈ ಸ್ವಾಹ, ಕಾಳ್ಯೈ ಸ್ವಾಹ. ಕಾಳ್ಯೈ ನಮಃ. ಇಮಂ ಸದೀಪ ಕೂಷ್ಮಾಂಡ ಕುಂಕುಮಾನ್ನ ಬಲಿ ಸ್ವಾಹ.
ನೇರ ನೀವು ಮತ್ತು ಅದರ ಆಧಾರದ ಮೇಲೆ ನಿಮ್ಗೆ ಬಂದಿರುವಂತ ದೋಷಗಳು ಪರಿಹಾರ ಆಗ್ತವೆ.
ಶೂಲಿನ್ಯೈ ಸ್ವಾಹ. ಐಂ ಕಾರ್ಯೈ ನಮಃ.
ನಿಮ್ಮ ದೋಷಕ್ಕೆ ನೀವೇ ಹೊಣೆಗಾರರು.
ಸದೀಪ ಕೂಷ್ಮಾಂಡ ಕುಂಕುಮಾಂಜಲಿಂ ಸಮರ್ಪಯಾಮಿ.
ನಿಮ್ಮ ಪರಿವಾರ ಏನ್ ದೋಷ ಇದೆ ಅದು ನಿವಾರಣೆ ಮಾಡ್ಕೊಳ್ಳೋಕೆ ನೀವೇ ಪ್ರಯತ್ನ ಮಾಡ್ಬೇಕಾಗಿರುತ್ತೆ.
ಸಮರ್ಪಯಾಮಿ. ಓಂ ಭೂತಡಂಬರ್ಯೈ ಸ್ವಾಹ.
ದಾರಿ ತೋರಿಸೋ ಪ್ರಯತ್ನ, ಒಂದು ವೇದಿಕೆ ತಯಾರು ಮಾಡ್ಕೊಡೋ ಪ್ರಯತ್ನ ನಾವು ಮಾತ್ರ ಮಾಡ್ತಾ ಇದ್ದೀವಿ.
ಭೂತಡಂಬರ್ಯೈ ನಮಃ. ಇಮಂ ಸದೀಪ ಕೂಷ್ಮಾಂಡ ಕುಂಕುಮಾನ್ನ ಬಲಿಂ ಸಮರ್ಪಯಾಮಿ.
ಆದ್ರೆ ಇಲ್ಲಿ ಫಲ ಸಿಗ್ಬೇಕಾದ್ರೆ ನಿಮ್ಮ ಮನಸ್ಸು ಹೇಗಿರುತ್ತೋ, ನಿಮ್ಮ ಯಾವ ತರ ಇದರಲ್ಲಿ ಅವಿನಾಭಾವ ಸಂಬಂಧಗಳನ್ನು ಜೋಡಿಸ್ಕೋತೀರೋ ಅದರ ಆಧಾರದ ಮೇಲೆ ನಿಮಗೆ ಸಿಕ್ಕೋದು ಪ್ರಾಪ್ತಿ.
ಊರ್ಧ್ವ ಕೇಶ್ಯೈ ಸ್ವಾಹ. ಊರ್ಧ್ವಕೇಶ್ಯೈ ನಮಃ. ಊರ್ಧ್ವ ಊರ್ಧ್ವಕೇಶ್ಯೈ ಸ್ವಾಹ. ಊರ್ಧ್ವಕೇಶ್ಯೈ ನಮಃ.
ಸಮರ್ಪಯಾಮಿ. ತೃಪ್ತಿರಸ್ತು. ಭೋ ಧೃತರಾಷ್ಟ್ರ ಇಹ ಗಚ್ಛ ಇತಿಷ್ಠ.
ಶ್ರೀ ಗುರುಭ್ಯೋ ನಮಃ. ತಾಂಬೂಲಂ ಶ್ರೀಕರಂ ಭದ್ರಂ ರಮೋಸ್ತು ಶಿವಾತ್ಮಕಂ ತಸ್ಮಾತ್ ತಾಂಬೂಲದಾನೇನ ಶಾಂತಿಂ ಪ್ರಯಚ್ಛ ಮೇ. ಫಲಂ ಮನೋರಥ ಫಲಂ ಪ್ರದಾ ಸದಾ ನೃಣಾಂ ಪುತ್ರಪೌತ್ರಾಭಿವೃದ್ಧ್ಯರ್ಥಂ ಶಾಂತಿಂ ಪ್ರಯಚ್ಛ ಮೇ. ಫಲತಾಂಬೂಲಂ ಸಮರ್ಪಯಾಮಿ.
ಸುಡು ಕಿತ್ತಡಿ ಪಾಶಗಳ ಕಡಿ ಬಿಸುಡು ಕಿತ್ತಡಿ ಹಾಡು ಸನ್ಯಾಸಿ. ಓಂ.